ಆಗ್ಬಿಟ್ಟೈತಲ್ಲ ಸರ್. ಒಂದು ಜಯಮೃತ್ಯುಂಜಯ ಸ್ವಾಮೀಜಿ ಒಂದು ಮನೆ ಮೀಟಿಂಗ್ ಮಾಡ್ಯಾರ, ಕಶ್ಯಪ್ನವರು ಒಂದು ಕಡೆ ಮೀಟಿಂಗ್ ಮಾಡಿದರು, ಎಲ್ಲ ಒಡಕು ಕಂಡು ಬರ್ತಾ ಇದ್ದೇವೆ ಅಂತ. ಯಾಕಂದ್ರೆ ನೀವು ಹೋರಾಟದಾಗಿದ್ದವ್ರು ಸರ್.
ಹಾಗೇನಲ್ರಿ, ಈಗ ನೋಡ್ರಿ, ವಿಜಯಾನಂದ ಕಾಶಪ್ಪನವರು ಅವರು ಅಧ್ಯಕ್ಷರು ಹೋರಾಟ ಸಮಿತಿದು, ಇನ್ನೂ ತನಕ ಅವರ ಅಧ್ಯಕ್ಷರದಾರ. ಅವ್ರು ಇವತ್ತು ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಇರ್ಬೋದು. ಅದು ಅದು ಸ್ಥಾನ ಸಿಕ್ಕೈತಂತಂದಮೇಲೆ ಸಿಕ್ಕಿದ್ದಕ್ಕೆ ಅವ್ರ ಮೇಲಿನ ಜವಾಬ್ದಾರಿ ಕಡಿಮೆ ಆಗೋದಿಲ್ಲ, ಇನ್ನೂ ಜವಾಬ್ದಾರಿ ಹೆಚ್ಚಾಕೈತಿ. ನಾವು ನಮ್ಮ ಪಕ್ಷ ಕೂಡ ಆಡಳಿತದ ಆಡಳಿತದಾಗಿತ್ತು. ಆವಾಗ ನಾನಾಗಲಿ, ಬಸನಗೌಡ್ರಾಗಲಿ, ಅಥವಾ ನಮ್ಮ ಸಿದ್ದು ಸವದಿ ಆಗಲಿ, ನಾವೆಲ್ಲರೂ ಪಕ್ಷದ ಸರ್ಕಾರದ ಮೇಲೆ ಏನು ಒತ್ತಾಯ ತೊಗೊಂಬರ್ಬೇಕಿತ್ತು ರಿಸರ್ವೇಷನ್ ಸಂಬಂಧ, ಆ ಒತ್ತಾಯ ತೊಗೊಂಡು ಬರ್ತಿದ್ವಿ. ಹಾಗಾಗಿ ಆರು ಪರ್ಸೆಂಟು ಲಿಂಗಾಯತರು ಮತ್ತು ಮರಾಠ ಉಳಿದ ಸಮುದಾಯಕ್ಕೆ, ಐದು ಪರ್ಸೆಂಟು ಒಕ್ಕಲಿಗರು ಮತ್ತು ರೆಡ್ಡಿ ಸಮುದಾಯಕ್ಕೆ ಪರ್ಸೆಂಟೇಜನ್ನು ಹೆಚ್ಚು ಮಾಡುವಂಥ ಡಿಸಿಷನ್ನ ಭಾರತೀಯ ಜನತಾ ಪಕ್ಷದ ಸರ್ಕಾರ, ಬೊಮ್ಮಾಯಿಯವ್ರ ನೇತೃತ್ವದ ಸರ್ಕಾರ ಆ ಟೈಮ್ದಾಗ ತೆಗೆದುಕೊಂಡಿತ್ತು. ಈಗ ಈ ಸರ್ಕಾರ ಮತ್ತು ಅದನ್ನು ಹೋಲ್ಡ್ ಮಾಡಿ ಇಡಿಸುವಂಥ ಪ್ರಯತ್ನ ಬೇರೆ ಬೇರೆ ರೀತಿಯಿಂದ ತಮ್ಮವ್ರನ್ನ ಬೇಕಾದವ್ರನ್ನ ಕೋರ್ಟಿಗೆ ಅದು ಕಳಿಸಿ ಕೋರ್ಟ್ದಾಗದು ಅದನ್ನು ನಿಲ್ಲಿಸುವಂಗೆ ಮಾಡೈತಿ. ಅದ್ರ ವಿರುದ್ಧ ಹೋರಾಟ ಮಾಡಬೇಕು. ಸ ಪಕ್ಷ ಸರ್ಕಾರದಾಗ ಅದೇವು ಅಂತಂದ್ರೆ ಸರ್ಕಾರ ಮಾಡಿದ್ದೆಲ್ಲ ಅದು ಖರೆ ಅಂತೇ ಅಲ್ಲ. ಸರ್ಕಾರದಾಗ ಇರೋರಿಗೆ ಹೇಳ್ಬೇಕಾಕೈತಿ, ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕಾಕೈತಿ, ಉಳಿದ ಕ್ಯಾಬಿನೆಟ್ದಾಗ ಇದ್ರ ಬಗ್ಗೆ ಮಾತಾಡ್ಬೇಕಾಗ್ತೈತಿ ಕ್ಯಾಬಿನೆಟ್ ಸಚಿವರಿಗೆ. ಅದೆಲ್ಲ ಮಾಡ್ದೆ ಇವರು ಕೇವಲ ಲಿಂಗಾಯತ ವೀರಶೈವ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗ್ಯಾವ ಅನ್ನೋ ಏಕೈಕ ಕಾರಣಕ್ಕೆ ಬಾಯಿ ಮುಚ್ಕೊಂಡು ಏನು ಮಾತಾಡ್ದಂಗೆ ಸುಮ್ಮನೆ ಇರೋದು ಅಥವಾ ಸರ್ಕಾರ ಮಾಡಿದ್ದೆಲ್ಲ ಸರಿ ಅನ್ನೋದು ಸ ತಪ್ಪಿದು.
ಪಂಚಮಸಾಲಿ ಶಾಸಕರುಗಳು ಕೈ ಕೊಟ್ರ ಸ್ವಾಮೀಜಿಗೆ ಅಂತ ಮಾತು ಕೇಳಿ ಬರುತ್ತೆ. ಯಾಕಂದ್ರೆ ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ನಿನ್ನೆ ಅವ್ರು ಬೇರೆ ಮಾತಾಡ್ತಾರೆ, ವಿಜಯಾನಂದ್ ಬೇರೆ ಮಾತಾಡ್ತಾರೆ.
ನೋಡ್ರಿ ನೋಡ್ರಿ ಸ್ವಾಮೀಜಿ ಅವ್ರು ಹೆಂಗದಾರಲ್ಲ, ಅವ್ರು ಯಾರ ಮೇಲೂ ಯಾವ ಶಾಸಕರ ಮೇಲೂ ಡಿಪೆಂಡೆಂಟ್ ಇಲ್ಲ ಅವರು. ಅವ್ರೈತಲ್ಲ ಇಡೀ ರಾಜ್ಯದಲ್ಲಿ ಪೂರ್ತಿ ಅಡ್ಡಾಡಿ ಸಮಾಜವನ್ನು ಸಂಘಟಿಸಿದವರು ಅವರು. ಪ್ರತಿಯೊಂದು ಹಳ್ಳಿ ಹಳ್ಳಿ ಹೋಗ ಅವ್ರಿಗೆ ಜನರ ಪ್ರೀತಿ ಐತಿ, ಅವ್ರ ಮೇಲೆ ಅಭಿಮಾನ ಐತಿ. ಹಾಗಾಗಿ ಯಾರ ಒಬ್ಬರು ಶಾಸಕರ ಮೇಲೆ ಅವ್ರ ಅಭಿಮಾನ ಇಲ್ಲ, ಅವ್ರ ಉಪಯೋಗ ಶಾಸಕರು ತೊಗೊಂಡಾರಷ್ಟೆ.
ಹ್ಮ್
ಸ್ವಾಮೀಜಿಯವ್ರ ಉಪಯೋಗ ಈ ಎಲ್ಲ ಉಳಿದ ಶಾಸಕರು ತೊಗೊಂಡಾರ ಹೊರತು ಸ್ವಾಮೀಜಿ
ಇನ್ನೂ ಕೂಡ ಓಪನಿಂಗ್ ಆಗ
ಇಲ್ಲ, ಇನ್ನೊಂದು ಸ್ವಲ್ಪ ಮೈನರ್ ಕೆಲಸ ಐತೆ ಅದು.
ಅವ್ರಿಗೆ ಯಾರ್ದ ಶಾಸಕರ ಅವಶ್ಯಕತೆ ಇಲ್ಲ.
ಅದನ್ನು ಓಪನಿಂಗ್ ಮಾಡೋಕೆ ಮೊನ್ನೆ ಅದನ್ನು ರಿವ್ಯೂ ಕರೆದಿದ್ದೆ
ಅವರು ದೊಡ್ಡ ಶಕ್ತಿ, ಅವರ ಒಂದು ದೊಡ್ಡ ಶಕ್ತಿ.
ಸರಿ ಸರ್, ಈಗ ಸಿ ಎಂ
ನಿನ್ನಿಲ್ದ ಮೊನ್ನೆ.
ಅದನ್ನು ಕರೆದು ಅದಕ್ಕೆಲ್ಲ ಹೆಸರು ಗಿಸರು ಬರ್ಸೋದು ಇದು ಮಾಡೋದೆಲ್ಲ ಅದು ಮಾಡಿದ್ದೈತಿ.
ಅವರು ನಾಳೆ ಚಳಿಗಾಲ ಹತ್ತನೇ ತಾರೀಕು ಅಧಿವೇಶನದಾಗ ಅಂದ್ರೆ ಈ ಪಂಚಮಸಾಲಿ ನಾಯಕರ
ಮೋಸ್ಟ್ಲಿ ಇನ್ನೊಂದು
ನಾನು
ಮೇಲೆ ಸಿ ಎಂ
ನೋಡ್ರಿ, ಯಾರ ಏನೋ
ಇನ್ಸ್ಪೆಕ್ಷನ್
ಒತ್ತಡ ಹಾಕ್ತಾ
ಪ್ರಯತ್ನ ಮಾಡಿದ್ರು ಕೂಡ ಆ ರ್ಯಾಲಿ ತಡೆಯೋಕೆ ಆಗೋದಿಲ್ಲ.
ಹೋಗಿಲ್ಲ, ಅದೆಲ್ಲ ತನಕ ಆಗೈತೆ ಅಂತೇಳಿ. ನನಗೂ ತಿಳಿದ ಮಟ್ಟಿಗೆ ಆಲ್ಮೋಸ್ಟ್ ಆಲ್ ಕೆಲಸ ಮುಗ್ದೈತಂತ.
ದೊಡ್ಡ ಪ್ರಮಾಣದ ರ್ಯಾಲಿ ಆಗೋದು, ಸಮಾಜದ ಮ ಏನು ಭಾವನೆ
ಅದನ್ನು ನೋಡಿ ಅದನ್ನು ಇನಾಗ್ರೇಷನ್ ಮಾಡಿಸ್ತೇನೆ.
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಉಲ್ಟಾ ಮಾಡ್ಯಾರ ಸರ್ ಇಂಜಿನಿಯರ್.
ಐತಿ ಅದು ವ್ಯಕ್ತ ಆಗೋದು.
ಸರ್, ಇದು
ಒಂದ್ ಕಡೆ ಪಕ್ಷದ
ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್
ಪ್ರತ್ಯೇಕ ಲೋಕಾಯುಕ್ತಕ್ಕೆ ಅರ್ಜಿ ಬರೆದಿದ್ದಾರೆ ಪಾಟೀಲ್ ಅಂತ
ಕೆಲಸ ಮಾಡ್ತಾರೆ ಸ್ವಾಮೀಜಿ. ನಿನ್ನೆ ಯತ್ನಾಳ್ ಅವರು ಇವ್ರು ಹೇಳಿದ್ರು ಹಂಗೆ ಸರ್, ಯಾಕಂದ್ರೆ ವಿಜಯಾನಂದ ಕಾಶಪ್ಪನವರು ಕೇವಲ ಒಂದು ಪಕ್ಷಕ್ಕೆ ಸೀಮಿತವಾಗಿದ್ದಾರೆ ಅಂತ ಹೇಳ್ತಾರೆ ಸ್ವಾಮೀಜಿ.
ಅವ್ರು ಪಾಟೀಲ್ ಅವ್ರಿಗೆ ಯಾಕೆ ಕೆಲ ಅಲ್ಲೇ ಇದ್ದ ಏರಿಯಾದವ್ರು ಎಲ್ಲರೂ ಕೂಡಿ ವಿನಂತಿ ಹೆಂಗ್ರಿ ಅವ್ರೈತಲ್ಲ, ನಮ್ಮ ಪಕ್ಷದ ಸರ್ಕಾರ ಆಡಳಿತ ಇದ್ದಾಗ ಕೂಡ ಅವಾಗೂ ಕೂಡ ರ್ಯಾಲಿ ಮಾಡಿದ್ರು.
ಸರ್, ಇದು ಬಿಲ್ಡಿಂಗ್ ಈ ಡೈರೆಕ್ಷನ್ ಬೇಡ, ಈ ಡೈರೆಕ್ಷನ್ದಲ್ಲಿ ಇರಲಿ ಅಂತೇಳಿ ನಾವೆಲ್ಲರೂ ಕೂಡಿ ಚರ್ಚೆ ಮಾಡಿ ಆತ್ರಿ ಆ ಡೈರೆಕ್ಷನ್ದಾಗ ಮಾಡ್ರಿ ಅಂತ ಹೇಳಿದ್ದೆ.
ಅವಾಗ ಸುವರ್ಣಸೌಧಕ್ಕೂ ಕೂಡ ರ್ಯಾಲಿ ಮಾಡಿದ್ರು, ಅಲ್ಲಿ ಬೆಂಗಳೂರಿಗೂ ಕೂಡ ಪಾದಯಾತ್ರೆ ಮಾಡಿದ್ರು ಸ್ವಾಮೀಜಿ.
ಸೊ ಅದ್ರ ಪ್ರಕಾರ ಆ ಡೈರೆಕ್ಷನ್ದಾಗ ಆಗಿದ್ದೈತಿ. ನಾ ಅದಕ್ಕೆ ಸರ್ಕಾರಕ್ಕೆ ವಿನಂತಿ ಕೂಡ ಲೆಟರ್ ಕೊಟ್ಟೆ ಆ ಟೈಮ್ದಲ್ಲಿ, ಈ ಬಿಲ್ಡಿಂಗ್ ಐತಲ್ಲ, ಈ ಡಾ ಈ ಬಾಗ್ಲವನ್ನು ಈ ಕಡೆಯಿಂದ ಹಿಂಗೆ ಮಾಡ್ರಿ ಅಂತ ಅದು ಮಾಡಿದ್ದೈತಿ.
ಆ ಇನ್ಫ್ಯಾಕ್ಟ್ ನಮ್ಮ ಪಕ್ಷದ ಆಡಳಿತ ಇದ್ದಾಗ, ಸುವರ್ಣಸೌಧದ ರ್ಯಾಲಿ ಇದ್ದಾಗ ನಾವು ಪ ಆಡಳಿತ ಪಕ್ಷದ ಶಾಸಕರಾಗಿ ಕೂಡ ನಾವು ಆ ರ್ಯಾಲಿಯಲ್ಲಿ ಭಾಗವಹಿಸಿದ್ವಿ. ಈಗೂ ಕೂಡ ನಾವು ವಿನಂತಿ ಮಾಡ್ತೇನೆ ವಿಜಯಾನಂದ ಕಾಶಪ್ಪನವ್ರಿಗೆ, ಅವ್ರಿಗೆ.
ಎಲ್ಲರಿಗೂ ಅನುಕೂಲ ಆಗುವಂಗೆ ಇದ್ದೈತಿ. ಆ ಪಾರ್ಟಿಲಿಂದ ಯಾಕೆ ಹಂಗೆ ಮಾಡ್ಕೊಂಡು ಕೂತಾರೋ ಗೊತ್ತಿಲ್ಲ.
ನಾವು ಹೆಂಗೆ ಅವಾಗ ನಮ್ಮ ಸರ್ಕಾರ ಇದ್ದಾಗ ಕೂಡ ನಾವು ಭಾಗವಹಿಸಿದ್ವಿ, ಅದೇ ರೀತಿ ನೀವು ಕೂಡ ಈ ರ್ಯಾಲಿಯಲ್ಲಿ ಭಾಗವಹಿಸ್ರಿ. ಯಾಕಂದ್ರೆ ಸಮಾಜದ ಋಣ ನಿಮ್ಮ ಮೇಲೆ ಐತಿ, ಸಮಾಜದ ಋಣ ತೀರಿಸುವಂಥ ಟೈಮು ಅದನ್ನು ತೀರಿಸ್ರಿ. ಈಗ ಅಧಿಕಾರದಾಗ ನಿಮ್ಮ ಪಕ್ಷ ಐತಿ, ಯಾವಾಗಿದ್ರು ನಿಮ್ಮ ಪಕ್ಷ ಅಧಿಕಾರದಾಗ ಇರುವುದಿಲ್ಲ, ಹಾಂ ಮುಂದೆ ಮಾಡ್ಬೇಕಂದ್ರೆ ನಿಮಗೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಈಗ ಅಧಿಕಾರದಾಗ ಇದ್ದಾಗ ಕೆಲಸ ಮಾಡಿರಿ, ಪಕ್ಷ ಸಮಾಜದ ಋಣ ತೀರಿಸ್ರಿ ಅಂತ ನಾವು ವಿನಂತಿ ಮಾಡ್ಕೊತೀವಿ.
ಸರಿ, ಪ್ರತ್ಯೇಕ.